Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮಗೆ ಒಂದು thambittu ರೆಸಿಪಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಕೂಡ ಮಾಡ್ಕೊಬೋದು. ನಾವು ಮೊದಲು ಮಾಡೋಕ್ಕೂ ಮುಂಚೆ ತುಂಬ ರಿಸ್ಕ್ ಆಗುತ್ತೆ, ಹೇಗೆ ಬರುತ್ತೋ ಏನೋ ಅಂತೆಲ್ಲ ತಲೆ ಕೆಡಿಸ್ಕೊಂಡಿದ್ವಿ ನಾನು ಮತ್ತು ಅಮ್ಮ ಇಬ್ಬರೂ. ಬಟ್ ಮಾಡುವಾಗ ತುಂಬಾ ಖುಷಿ ಕೊಡ್ತು, ತುಂಬಾ ಇಷ್ಟಪಟ್ಟು ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ಈ ಬಾರಿ ಅಂತೂ ತುಂಬಾ ಖುಷಿಯಾಯಿತು. ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ಬಂದಿದೆ, ಸೊ ಅದಕ್ಕೋಸ್ಕರ thambittu ಆರತಿ ಮಾಡಲಿಕ್ಕೆ ಅಂತ ಹೇಳಿ thambittu ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಇಲ್ಲಿ ನಾವು 1.5 kg ಅಕ್ಕಿ ತಗೊಂಡು ಅದನ್ನು ತೊಳೆದು ಒಣಗಾಕಿ ಹುರಿದು ಅದಕ್ಕೆ ಕಡಲೆ ಹುರ್ಗಡ್ಲೆ ಕೂಡ ಹಾಕಿ ಮಿಲ್ ಮಾಡಿಸಿರುವಂಥದ್ದು. ಕ್ಲೀನಾಗಿ ನೈಸಾಗಿ ಪುಡಿ ಹಾಕಬೇಕದು. ಸೊ ಆ ಪೌಡ್ರಿಗೆ ಇವಾಗ ಹುರ್ಗಡ್ಲೆ ಮತ್ತು ಕಡಲೆ ಬೀಜ, ಎಳ್ಳು ಮತ್ತು ಒಣಕೊಬ್ಬರಿ ಇಷ್ಟನ್ನು ಕೂಡ ಹಾಕೋಬೇಕಾಗತ್ತೆ. ಕಡಲೆ ಬೀಜ, ಕಡಲೆ, ಎಳ್ಳು ಎಲ್ಲನೂ ಕೂಡ ಲೈಟಾಗಿ ಹುರ್ಕೊಬೇಕಾಗತ್ತೆ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನನಗೆ ಎಸ್ಪೆಷಲಿ thambittu ಅಂದರೆ ತುಂಬಾ ಇಷ್ಟ. ಈಗ ಬಿಳಿ ಎಳ್ಳು ಕೂಡ ಹಾಕ್ಕೊತಾ ಇದ್ದೀನಿ. ಕೆಲವರು ಕಪ್ಪೆಳ್ಳು ಕೂಡ ಯೂಸ್ ಮಾಡ್ತಾರೆ. ಇಲ್ಲಿ ಕಡಲೆ ಬೀಜ ಹುರಿದು ಸ್ವಲ್ಪ ಒಂದು 2 ರೌಂಡಷ್ಟು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿರುವಂಥದ್ದು. ಹಾಗೆ ಕೊಬ್ಬರಿನೂ ಕೂಡ ತುರಿದು ಸ್ವಲ್ಪ ಒಂದು ರೌಂಡಷ್ಟು ಪುಡಿ ಪುಡಿ ಮಾಡ್ಕೊಂಡಿರೋ ಅಂಥದ್ದು. ಸೊ ಇದನ್ನೆಲ್ಲ ಅಕ್ಕಿ ಹಿಟ್ಟು ಏನಿದೆ ಅದ್ರ ಜೊತೆ ಕ್ಲೀನಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಇದೆಲ್ಲ ಹಾಕಿದ ನಂತರ ಇದು 2 kg ಆಗುತ್ತೆ. ಸೊ ಬೆಲ್ಲ ಅದಕ್ಕೆ ನಾವು 1.5 kg ಬೆಲ್ಲ ತಗೊಂಡಿದ್ದೀವಿ. ಅದನ್ನು ಅಂಟು ಪಾಕ ಮಾಡ್ಕೊತಾ ಇದ್ದೀವಿ. ತುಂಬ ಅಂಟು ಏನು ಬೇಡ, ಜಸ್ಟ್ ಒಂದು ಸ್ವಲ್ಪ ಅಂಟೋ ರೀತಿಯಲ್ಲಿ ಪಾಕ ಮಾಡ್ಕೊಂಡಿರುವಂಥದ್ದು. ಇದಕ್ಕೆ ಏಲಕ್ಕಿ ಪೌಡರ್ ಕೂಡ ಆ್ಯಡ್ ಮಾಡಿದ್ದೀವಿ. ನಾವು ಮುಂಚೆ ಎಲ್ಲ thambittu ಮಾಡುವಾಗ ಈ ರೀತಿ ವರ್ಷ ವರ್ಷ ಅಣ್ಣಮ್ಮ ಬರುವಾಗ ಯಾರ್ದಾದ್ರು ಹೆಲ್ಪ್ ಕೇಳ್ತಾ ಇದ್ವಿ. ಈಗ ಲಾಸ್ಟ್ 2 ಇಯರ್ಸಿಂದ ನಾವೇ ಮಾಡ್ತಾ ಇದ್ದೀವಿ. ಬಟ್ ಲಾಸ್ಟ್ ಇಯರ್ ಎಲ್ಲ ಅಷ್ಟು ಚೆಂದ ಬಂದಿರಲಿಲ್ಲ, ಅಂದರೆ ಟೇಸ್ಟ್ ವೈಸ್ ಚೆನ್ನಾಗಿತ್ತು, ಶೇಪ್ ಎಲ್ಲ ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಈ ಸಾರಿ ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡೇ ಮಾಡ್ತಾ ಇದ್ವಿ ಇಬ್ಬರು ಮಾತಾಡಿಕೊಂಡು. ಬಟ್ ಎಷ್ಟು ಚೆನ್ನಾಗಿ ಬಂತು ಅಂದರೆ ನನಗೆ ನಂಬೋಕ್ಕಾಗಲಿಲ್ಲ, ಅಷ್ಟು ಚೆನ್ನಾಗಿ ಬಂತು. ಈ ರೀತಿ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪಕ್ಕೇ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊತ ಹಾಕ್ಕೊತ ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡು ಚೆನ್ನಾಗಿ ಬೆಲ್ಲದ ಪಾಕದೊಟ್ಟಿಗೆ ನಾದಿ ಒಂದು ಪ್ಲೇಟಿಗೆ ನಾದ್ಕೋಬೇಕು. ಫುಲ್ ಎಲ್ಲದಕ್ಕೂ ಹಾಕಿಬಿಟ್ರೆ ನಾವು ಆ ಶೇಪು ರೌಂಡು ಏನು ಮಾಡ್ತಾ ಇರ್ತೀವಿ ಅದು ಮಾಡ್ಕೊಳ್ಳೋ ಅಷ್ಟರಲ್ಲಿ ಇನ್ನು ಬಾಕಿದೆಲ್ಲ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ, ತಣ್ಣಗಾಗ್ತಾ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಸ್ವಲ್ಪಕ್ಕೇ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಮಾಡೋದ್ರಿಂದ ಹೊಸ್ದಾಗಿ ಮಾಡ್ತಾ ಇರೋರು ಅಂದರೆ ನಮ್ಮ ಥರ ಕಲಿತಾ ಇರೋರಿಗೂ ಕೂಡ ಈಸಿಯಾಗಿ ಬರುತ್ತೆ. ಎಕ್ಸ್ಪರ್ಟ್ಸ್ ಆಗಿದ್ದರೆ ಅವರು ಫುಲ್ಲು ಒಂದೇ ಬಾರಿಗೆ ಮಾಡಿಬಿಡ್ತಾರೆ. ಬಟ್ ನಾವು ಈಗ ಲರ್ನಿಂಗ್ ಪ್ರೊಸೆಸಲ್ಲಿ ಇರೋದ್ರಿಂದ ಈ ರೀತಿ ಮಾಡಿದ್ರೆ ನಮಗೆ ಈಸಿ ಕೂಡ ಆಗುತ್ತೆ. ಹಾಗೆ ಅಂದರೆ ನಾವು ಮಾಡೋದು ಲೇಟ್ ಇರುತ್ತಲ್ವ, ಸೊ ಅದೆಲ್ಲ ತಣ್ಣಗಾಗ್ಬಿಡುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಒಂದು ಪ್ಲೇಟಿಗೆ ತಗೊಂಡು ಪಾಕ ಹಾಕ್ಕೊಂಡು ಚೆನ್ನಾಗಿ ಆ ಪಾಕದೊಟ್ಟಿಗೆ ಹಿಟ್ಟನ್ನ ನಾದ್ಕೊಂಡು ನಮಗೆ ಆರತಿಗೆ ಫಸ್ಟಿಗೆ ಶೇಪ್ ಬೇಕಾಗಿರುವಂಥದ್ದು, ಆ ಶೇಪ್ ಹೇಗೆ ಬೇಕೋ ಆ ರೀತಿ ಶೇಪ್ನ ತಗೊಬೇಕಾಗತ್ತೆ. ಸ್ವಲ್ಪನೇ ತಗೊಂಡು ಆ ಪ್ಲೇಟ್ ಮೇಲೆ ಚೆನ್ನಾಗಿ ಬಡಿತಾ ಬಡಿತಾ ಹೋದರೆ ನಾಲ್ಕು ಸೈಡೂ ಈ ರೀತಿ ಒಂದು ಶೇಪ್ ನಮಗೆ ಬರುತ್ತೆ. ತುಂಬ ದೊಡ್ಡದು ಕೂಡ ಮಾಡ್ತಾರೆ. ನಾನು ಆಗಲೇ ಹೇಳ್ದಾಗೆ ನಮಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಚಿಕ್ಕದಾಗೇ ಮಾಡ್ತಾಯಿದ್ದೀನಿ. ಫಸ್ಟ್ ತುಂಬಾ ಚೆನ್ನಾಗಿ ಬಂತು. ನಾನು ಆಗಲೇ ಹೇಳ್ದಾಗೆ ಲಾಸ್ಟ್ ಇಯರು ಅಷ್ಟು ಚೆಂದ ಬಂದಿರಲಿಲ್ಲ, ಈ ರೀತಿ ಶೇಪೇ ಬಂದಿರಲಿಲ್ಲ. ಬಿಡು ಅಂದ್ಬಿಟ್ಟು ಹೇಗೋ ಒಂದು ಮಾಡಿಬಿಟ್ಟಿದ್ವಿ. ಬಟ್ ಈ ಬಾರಿ ತುಂಬಾ ಚೆನ್ನಾಗಿ ಶೇಪ್ ಬಂತು, ಸಖತ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವು ಒಟ್ಟು 3 ಜೊತೆ ದೀಪನ ಮಾಡ್ತೀವಿ. ಆ ರೀತಿ ಎರಡೆರಡು ಥರ ಒಟ್ಟು 6 ದೀಪಗಳನ್ನ ಮಾಡ್ತೀವಿ. ಈ 2 ಬಂದು ಮನೆ ದೇವರಿಗೆ ಅಂತ ಹೇಳಿ ಹಚ್ತೀವಿ. ಇನ್ನು 4ನ್ನ ಮಾರಮ್ಮನಿಗೆ ಮತ್ತು ಅಣ್ಣಮ್ಮನಿಗೆ ಅಂತ ಹೇಳಿ ತಗೊಂಡು ಹೋಗ್ತೀವಿ ಆರತಿಗೆ. ನೆಕ್ಸ್ಟ್ ಲಾಗ್ನಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ನಾವು ಹೋಗಿದಂಥದ್ದನ್ನ. ಹಾಗೆ ಅದೇ ರೀತಿ 4 ದೀಪ ಮಾಡಿದ ನಂತರ ಇನ್ನು ಉಳಿದಿದ್ದನ್ನ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಕೊಡ್ತೀವಿ. ಅದಕ್ಕೋಸ್ಕರ ಅದೇ ರೀತಿಯಲ್ಲಿ ಪಾಕ ಹಾಕೊತ ಹಾಕೊತ ಈ ರೀತಿ ರೌಂಡ್ ರೌಂಡ್ ಉಂಡೆಗಳನ್ನ ಮಾಡಿ ಇಟ್ಕೊತೀವಿ. ಹಾಗೆ ಉಂಡೆಗಳನ್ನ ಮಾಡಿದ ನಂತರ ತಕ್ಷಣ ಡಬ್ಬಿಗೆಲ್ಲ ಹಾಕಿಡಬೇಡಿ, ಸ್ವಲ್ಪ ಅದು ತಣ್ಣಗೆ ಹಾಕಬೇಕು. ಆ ಪಾಕದೇನಿದೆ ಅದೆಲ್ಲ ಬಿಸಿ ಏನಿದೆ ಅದೆಲ್ಲ ಫುಲ್ಲು ತಣ್ಣಗಾಗಬೇಕು. ಆ ನಂತರ ಒಂದು ಕಂಟೈನರ್ಗೆ ಅಥವಾ ಸ್ಟೀಲ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ವಾರದ ಮಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಅದು. ಹಸಿ ಕೊಬ್ಬರಿ ಹಾಕಿರೋದ್ರಿಂದ ಏನು ಸ್ಮೆಲ್ ಬರೋದು ಆ ರೀತಿ ಎಲ್ಲ ಆಗೋದಿಲ್ಲ. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಪಾಕ ಹಾಕೊಳ್ಳುವಾಗ ಸ್ವಲ್ಪ ತೆಳುವಾಗೆ ಕಲಿಸ್ಕೊಳ್ಳಿ. ಅದು ತಣ್ಣಗಾದ ನಂತರ ಉಂಡೆ ಗಟ್ಟಿಯಾಗತ್ತೆ. ನೀವು ಮೊದಲೇ ಗಟ್ಟಿ ಕಲಿಸ್ಬಿಟ್ರೆ ಉಂಡೆ ಸಾಫ್ಟ್ ಬರೋದಿಲ್ಲ, ತಣ್ಣಗಾದ ನಂತರ ಸಾಫ್ಟ್ ಬರೋದಿಲ್ಲ, ಮುರಿಯುವಾಗ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪಾಕನ ಸ್ವಲ್ಪ ತೆಳುವಾಗೆ ತಗೊಂಡು ಉಂಡೆ ಕಟ್ಟುವಾಗ ಕಟ್ಕೊಳ್ಳಿ. ತಣ್ಣಗಾದ ನಂತರ ಅದು ಕರೆಕ್ಟಾಗಿ ಬರುತ್ತೆ. ಸೊ ನೋಡ್ಬೋದು, ನಮಗೆ ತುಂಬಾ ಖುಷಿ ಕೊಡ್ತು ಈ ಬಾರಿ ಮಾಡಿದಂಥ thambittu ಅಂತ ಹೇಳ್ಬೋದು. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅಥವಾ ನಿಮಗೆ ಈ ರೀತಿ ಆರತಿ ಮಾಡುವಾಗ ಶೇಪ್ ಎಲ್ಲ ಹೋಗ್ಬಿಡುತ್ತಾ ಏನಾಗುತ್ತೆ ಅಂತ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಆರತಿ ಮಾಡೋರು ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆಂದ ಡೆಕೋರೇಷನ್ ಮಾಡ್ಕೊಂಡು ಬರ್ತಾರೆ. ಬಟ್ ನಾವು ಸಿಂಪಲಾಗೇ ಮಾಡ್ಕೊಂಡು ಹೋದ್ವಿ. ಬಟ್ it's okay. ನಮಗೆ ಈ ಸಾರಿ ಮಾಡಿದಂತೂ ಸಖತ್ ಖುಷಿ ಕೊಡ್ತು. ನಾನು ತುಂಬ ಸಾರಿ ಹೇಳ್ಬಿಟ್ಟಿದ್ದೀನಿ, ಅಷ್ಟು ಖುಷಿ ಕೊಟ್ಟಿದೆ ನನಗೆ, ಅದಕ್ಕೋಸ್ಕರ ನಾನು ಹೇಳ್ತಾನೇ ಇದ್ದೀನಿ. ಸೊ ನೋಡ್ಬೋದು, ಫೈನಲಾಗಿ ನಮ್ಮ ತಣ್ಣಗೆಲ್ಲ ಆದ ನಂತರ ಈ ರೀತಿ ಒಂದು ಸ್ಟ್ರಕ್ಚರ್ ಬಂದಿದೆ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣಿಸ್ತಿದೆ ಅಂತ ನೋಡ್ಬೋದು.
ಕಪ್ಪೆಳ್ಳು ಹಾಕಿದ್ರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗೇ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಬಿಳಿ ಎಳ್ಳು ಯೂಸ್ ಮಾಡಿದ್ದೀವಿ. ಇದು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಹಾಗೆ ಬೆಲ್ಲದಿಂದ ಮಾಡಿರೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಕಡಲೆ, ಕೊಬ್ಬರಿ, ಬೆಲ್ಲ ಎಲ್ಲನೂ ಕೂಡ ಅವಾಗವಾಗ ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಈ ರೀತಿ ಇತ್ತು ನಮ್ಮ ಮನೆ ಮಾಡಿದಂಥ thambittu ರೆಸಿಪಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. So thanks for watching. See you in the next vlog. Bye.